ನಿಲ್ಲಬೇಕು ಅಂತ ದೇವರೇ ಅಂತ ಪ್ರತಿ ಜನ ಎಲ್ಲರೂ ಕೇಳಿದ್ದಾರೆ. ಕರ್ನಾಟಕದ ರೈತರು ಎಲ್ಲರೂ ನಾವು ದೇವ್ರನ್ನ ಬೇಡ್ಕೊಂಡಿದ್ದೀವಿ. ಇವತ್ತು ಆ ದೇವರು ಆ ದೇವರು ಇವತ್ತು ಪುನರ್ಜನ್ಮ ಕೊಟ್ಟು ನಮ್ಮ ರೈತ ರತ್ನ ಕುರುಬೂರ್ ಶಾಂತಕುಮಾರ್ ಅವರು ಇವತ್ತು ತಂದಿಲ್ ಕುಣಿಸಿದ್ದಾರೆ. ಮೊದಲು ಎಲ್ಲ ದೇವರುಗಳಿಗೆ ಕೋಟಿ ಕೋಟಿ ನಮನನ ನಾವೆಲ್ಲ ಅರ್ಪಿಸ್ಬೇಕಾಗ್ತದೆ. ಇವತ್ತು ಅವರು ಜಾಗೃತಿ, ಅವ್ರು ಬರ್ಬೋದಾಗಿತ್ತು. ಅವ್ರ ಮನೆಯವರು ನನಗೆ ಹೇಳಿದ್ರು, ನೀನು ಮಹಾತ್ಮದಕ್ಕೆ ಸಾರ್ ಬಿಡಾಕ ಬರಲಿ ಇವತ್ತು ಫಂಕ್ಷನ್ಗೆ ನಾವಂದ್ರೆ ಕೇಳ್ತಿದ್ರು. ಅವ್ರು ಏನಂತ ಹೇಳ್ತಿದ್ರು ಗೊತ್ತಾ? ನಾನು ನೂರ ಎಪ್ಪತ್ತು ದಿನ ನೋಡ್ಕೊಂಡು ಸಾಕಾಗ್ಬಿಟ್ಟದೆ, ನಾನು ಮತ್ತೆ ಮತ್ತೆ ನೋಡ್ಕೊಳಕ್ಕಾಗಲ್ಲ, ನಿನ್ನ ಜವಾಬ್ದಾರಿ ಅಂತ ಅಂತಾರೆ. ಏನೂ ಆಗಲ್ಲ ಬಿಡಕ, ಜನರ ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ. ಹೌದು, ಅವ್ರ ಮೇಲೆ ಇದೆ. ಇವತ್ತು ನೋಡಿ ಬಂದು ನಿನ್ನೆ ತಾನೇ ಮೈಸೂರಿಗೆ ಬಂದಾರೆ. ನಾನು ಒಂದು ವಾರ ಹತ್ತಿನ ರೆಸ್ಟ್ ತಗೊಳ್ಳಿ ಸರ್. ಯಾಕೆ ಅಂದರೆ ಯಾವ ರೆಸ್ಟು? ಫಸ್ಟು ನನ್ನ ರೈತರು, ನನ್ನ ಮೈಸೂರು ಜಿಲ್ಲೆ ನನ್ನ ರೈತರು ನೋಡಬೇಕು, ಅದಕ್ಕೆ ಕಾರ್ಯಕ್ರಮನ ಮಾಡಿ ಅಂತ ಇದೇ ದೇವರಾಜಣ್ಣವ್ರಿಗೂ ನಾಗರಾಜ್ ಅವ್ರಿಗೂ ಹೇಳಿ ಇವತ್ತು ಈ ಕಾರ್ಯಕ್ರಮನ ಅವರೇ ರೂಪಿಸಿದ್ದಾರೆ. ಯಾಕೆ ಅಂತಂದರೆ ಜಾಗೃತಿ, ನೀವೇನು ಅವರು ಹೇಳಿದ್ರು, ನೀವು ಕೆಲಸ ಮಾಡಿದರೆ ಇಲ್ಲ ಅಂತಲ್ಲ, ಆದರೂ ನಾನು ನನ್ನ ರೈತರನ್ನ ಕಣ್ ತುಂಬ ನೋಡ್ಕೊಂಡು ನಾನು ಜಾಗೃತಿನ ಮೂಡಿಸೋ ಕೆಲಸ ನಾವು ಮಾಡಬೇಕು. ಯಾಕೆ ಅಂತಂದರೆ ರೈತರು ಈ ದೇಶದ ಬೆನ್ನೆಲುಬು, ರೈತರು ಈ ದೇಶದ ಬೆನ್ನೆಲುಬು. ನನ್ನ ಉಸಿರಿರೋ ತನಕ, ನನ್ನ ಕೊನೆ ಉಸಿರಿರೋ ತನಕ ರೈತರ ಸೇವೆಯನ್ನು ನಾನು ಮಾಡಲೇಬೇಕು ಅಂತ ಪಣ ತೊಟ್ಟಿ ಈ ರಾಜ್ಯದಲ್ಲಿ ಒಬ್ಬ ರೈತ ನಾಯಕ ಯಾರಾದರೂ ಇದ್ದಾರೆ ಅಂತಂದರೆ ರೈತ ರತ್ನ ಕುರುಬೂರು ಶಾಂತಕುಮಾರ್ ಒಬ್ಬರೇ. ಏನು ದೆಹಲಿಲಿ ರೈತರ ಪರವಾಗಿ ಜಗ ನಾವೆಲ್ಲ ಇಲ್ಲಿರೋ ಬಂದಿರಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಜೊತೆ ನೀವು ನೀವು ನಾವು ಈ ಭೂಮಿ ಇರೋ ಗಂಟುವೆ ನಿಮ್ಮ ಜೊತೆಲಿ ಇರೋಕ್ಕೆ ಇರ್ತೀವಿ ಅಂತ ಹೇಳಕ್ಕೆ ಬಯಸ್ತಾ ನನ್ನ ಮಾತನ್ನ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿಸಾನ್.
ರತ್ನ ಕುರುಬೂರು ಶಾಂತಕುಮಾರ್ ಸರ್ ಅವರಿಗೆ.
ಭಾಳ ನನಗೆ ಒಬ್ಬ ವ್ಯಕ್ತಿಯ, ಒಬ್ಬ ಮನುಷ್ಯನ ನಾಯಕನ ಆತ್ಮಶಕ್ತಿ ಎಷ್ಟು ಗಟ್ಟಿಯಾಗಿರ್ತದೆ ಅಂತಕ್ಕಂಥದ್ದು ಆವತ್ತು ನಾನು ಕುರುಬೂರು ಶಾಂತಕುಮಾರ್ ಅವರಲ್ಲಿ ಕಂಡೆ. ಅಷ್ಟು ದೈಹಿಕ ಸ್ಥಿತಿಯಲ್ಲಿದ್ದರೂ ಕೂಡ ನಾವಿಬ್ಬರು ಹೋದಾಗ ಭಾಳ ಖುಷಿಯಿಂದ, ಸಂತೋಷದಿಂದ ನಮ್ಮನ್ನು ಅಲ್ಲಿ ಮಾತಾಡಿಸಿ, ಸ್ವಾಗತಿಸಿ, ಅವ್ರಿಗೇನೂ ಆಗಿಲ್ವೇನೋ ಅನ್ನೋ ರೀತಿ ಮಾತಾಡಿಸಿ ಕಳಿಸಿದ್ರು. ಅವ್ರು ನೋಡಿದಾಗ ನಮಗೆ ಮನಸ್ಸಿನಲ್ಲಿ ಕಟ್ಟೆ ಒಡೆಯಿತು. ನಾವು ಬರ್ತಾ ಮಾತಾಡ್ಕೊಂಡ್ವಿ. ಹೌದು, ಹೇಳ್ಬೋದಾದರೆ ನಾವು ಹೋದಾಗ ಅವ್ರನ್ನ ಫಿಸಿಯೋಥೆರಪಿಗೆ ಡಾಕ್ಟ್ರುಗಳ ಅಸಿಸ್ಟೆಂಟ್ಗಳು ಕರ್ಕೊಂಡು ಹೋಗ್ತಾಯಿದ್ರು. ಅವ್ರು ಯಾವ ರೀತಿ ಇತ್ತಂದರೆ, ಒಂದು ರಗ್ಗಿನಲ್ಲಿ ಕೂರಿಸ್ಕೊಂಡು ಆ ರಗ್ಗನ ಈ ಇದು ಹಿತ್ತರಳೆ ಸೊಪ್ಪು ತಗೊಂಡು ಹೋಗಲ್ವಾ, ಆ ರೀತಿ ತಗೊಂಡು ಹೋಗ್ತಾಯಿದ್ರು. ನನಗನ್ಸುತ್ತೆ ಅದ್ಭುತ. ನಿಮ್ಮೆಲ್ಲರಿಗೂ ಪವಾಡದಲ್ಲಿ ನಂಬಿಕೆ ಇದೆಯಲ್ಲೋ ಗೊತ್ತಿಲ್ಲ, ಇದೊಂದು ದೈವ ಪವಾಡ. ಕರ್ನಾಟಕ ರಾಜ್ಯ ರೈತರ ರೈತರ ಸೌಭಾಗ್ಯ. ಕುರುಬೂರು ಶಾಂತಕುಮಾರ್ ಅವರು ಆರೋಗ್ಯವಾಗಿ ಪುನರ್ಜನ್ಮ ಪಡೆದು ನಮ್ಮೆಲ್ಲರ ಮುಂದೆ ಇವತ್ತು ಇದ್ದಾರೆ. ಚಳವಳಿಯನ್ನು ಮುನ್ನಡೆಸಲಿಕ್ಕೆ ಮತ್ತೆ ಹೊಸ ಹುರುಪಿನಿಂದ ಈ ಸಮಾರಂಭವನ್ನು ಆರಂಭ ಮಾಡಿದ್ದಾರೆ. ಇದು ಅವರ ಹೋರಾಟದ ಎರಡನೆಯ ಹಂತದ ಆರಂಭ, ಆ ಉದ್ಘಾಟನಾ ಸಮಾರಂಭ ಅಂತ ನಾನಾದರೂ ಭಾವಿಸ್ತೇನೆ. ಇನ್ನು ಮುಂದೆ ಅವರ ಹೋರಾಟ ಇನ್ನೂ ಕೂಡ ಹೆಚ್ಚು ಪ್ರಖರವಾಗಿರ್ತದೆ. ಬಂಧುಗಳೇ, ತಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಅಥವಾ ದೇಶದ ಎಲ್ಲ ಕಡೆ ಯಾವುದೇ ರೀತಿಯ ಚಳುವಳಿಗಳು ಸಶಕ್ತವಾಗಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ಚಳವಳಿಯನ್ನು, ಹೋರಾಟವನ್ನು ನಡೆಸ್ತಕ್ಕಂಥದ್ದು, ಅದನ್ನು ಜೀವಂತವಾಗಿ ಉಳಿಸ್ತಕ್ಕಂಥದ್ದು ಎಷ್ಟು ಕಷ್ಟ, ಅದಕ್ಕೆ ಎಷ್ಟು ಆತ್ಮಸ್ಥೈರ್ಯ ಬೇಕು, ಎಷ್ಟು ಧೈರ್ಯ ಬೇಕು. ಶಾಂತಕುಮಾರ್ ಅವರು ಯಾವ ಯಾವ ರೀತಿ ಅದನ್ನು ಮಾಡೋದು ಅಂತಂದರೆ ಅವರ.